ಸಿನಿಮಾಗಳು ಬಂದು ಚಿತ್ರರಂಗನ ಇನ್ನು ಒಳ್ಳೊಳ್ಳೆ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ದಿನಗಳು ಬರುತ್ತೆ. ಈಗ ನಾನು ಮಾಡೋ ಪಾತ್ರಗಳಿಗಿಂತ ಅಥವಾ ನನ್ನಿಂದ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಒಂದು ಬೇರೆ ಥರದ್ದು ಸಿನಿಮಾ ಮಾಡಿದಾಗ ರೆಸ್ಪಾನ್ಸ್ ಹೆಂಗಿರುತ್ತೆ ಅನ್ನೋದು ಆ ಕ್ಯೂರಿಯಾಸಿಟಿ ಇತ್ತು, ಹೆಂಗೆ ತಗೋತಾರೆ ಅಂತ. ಅಂದ್ರೆ ಮಿಡಲ್ ಕ್ಲಾಸ್ ಸಿನಿಮಾನೇ, ತುಂಬಾ ಹತ್ರ ಆಗೋ ಸಿನಿಮಾನೇ, ಬಟ್ ಸ್ಟಿಲ್ ಒಂದು ಹೊಸ ಕತೆ, ಹೊಸ ಥರದ ಫಾರ್ಮ್ಯಾಟು, ಹೊಸ ಅಪ್ರೋಚು, ಹೆಂಗೆ ರಿಸೀವ್ ಮಾಡ್ತಾರೆ ಅಂತ. ಬಟ್ ನಾನು ಮೊನ್ನೆ ಪ್ರೀಮಿಯರ್, ಬ್ಯಾಂಗ್ಳೂರ್ ಪ್ರೀಮಿಯರ್ ಇರಲಿ ಅಥವಾ ನಿನ್ನೆ ಮೈಸೂರಲ್ಲಿ ಇರಲಿ ಅಥವಾ ಇವತ್ತಿರಲಿ, ನಾನು ಪ್ರತಿ ಕಡೆ ಹೋಗಿ ಕ್ಲೈಮ್ಯಾಕ್ಸ್ ಟೈಮಲ್ಲಿ ಹೋಗಿ ನನ್ನ ಪಾಡಿಗೆ ನಾನು ಸಪ್ರೇಟಾಗಿ ನಿಂತ್ಕೊಂಡು ನೋಡ್ತಾ ಇರ್ತೇನೆ, ಆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಸಖತ್ತಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದ್ದಾರೆ. ಅದು ಬಹಳ ಖುಷಿ ನಮಗೆ. ಅಂದ್ರೆ ಒಂದು ಹೊಸ ಥರದ ನಿರೂಪಣೆಯನ್ನು ಅವರು ರಿಸೀವ್ ಮಾಡ್ಕೊಂಡಿದಾರಲ್ಲ ಅಂತ. ಅಂಡ್ ಈ ಸಿನಿಮಾ ಕೂಡ ಇಷ್ಟು ಚೆನ್ನಾಗಿ ಬೆಳಗ್ಗೆನೆ ಅವರು ಬಂದಿದಾರಲ್ಲ ಅನ್ನೋದು ತುಂಬಾ ಖುಷಿ ನಮಗೆ. ಅಂಡ್ ಇವಾಗ ಇನ್ನೊಂದಿಷ್ಟು ನೋಡಿದೆ, ಹೆಣ್ಮಕ್ಳು ಫ್ಯಾಮಿಲೀಸ್ ಬಂದಿದ್ದಾರೆ, ಅದು ಇನ್ನೂ ತುಂಬಾ ಖುಷಿ.
ಹೌದು.
ನಾನು ಒಂದು ಎಲ್ರಿಗೂ ಹೇಳೋದು, ಕುಟುಂಬ ಸಮೇತರಾಗಿ ಬನ್ನಿ ಈ ಸಿನಿಮಾಗೆ. ನಿಮ್ಮ ಫ್ಯಾಮಿಲಿಗೆ ನೀವು ಸಿನಿಮಾ ತೋರಿಸಿ, ನಿಮ್ಮ ತಂದೆ ತಾಯಿಗೆ ಸಿನಿಮಾ ತೋರಿಸಿ, ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಸಿನಿಮಾ.
ಸೊ ದುನಿಯಾ ವಿಜಯ್ ಸ್ಪೆಷಲ್ ಗೆಸ್ಟ್. ಸೊ ಈ ಪ್ಲಾನ್ ಹೇಗೆ ಬಂತು ಸರ್? ಎಲ್ಲೂ ಬಿಟ್ಕೊಟ್ಟಿರಲಿಲ್ಲ.
ಅವ್ರಿಗೊಂದು ಸ್ಪೆಷಲ್ thanks ಹೇಳ್ಬೇಕು. ಅದು ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಸುಮ್ಮನಿದ್ವಿ. ಯಾಕೆಂದ್ರೆ ಆ ಥರದ್ದೊಬ್ರು ಕಲಾವಿದರು, ಆ ಥರದೊಬ್ರು ಸ್ಟಾರು ಇದನ್ನ ಮಾಡೋ ಅವಶ್ಯಕತೆನೇ ಇಲ್ಲ ಆಕ್ಚುಲಿ. ಬಟ್ ಅವರು ಒಂದು ಕಥೆನ ಇಷ್ಟಪಟ್ಟು ನಮ್ಮೇಲಿನ ಪ್ರೀತಿಗೆ, ಇಲ್ಲ ನಾನು ಅದನ್ನ ಮಾಡ್ತೀನಿ, ನನ್ನ ಸೀನ್ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ kotee ಯಾಕಂಗೆ ಬಿಹೇವ್ ಮಾಡ್ತಾನೆ, ಯಾಕಂಗಿದ್ದಾನೆ ಅವನು ಅನ್ನೋದಕ್ಕೆ ಮೇಜರ್ ಸೋಲೆ ವಿಜಯ್ ಸರ್ ಮಾಡಿರುವಂತ ದೃಶ್ಯ. ಅದನ್ನ ಬಂದು ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟು ಹೋದ್ರು. ಅಂಡ್ ಥಿಯೇಟರ್ ಅದಕ್ಕೆ ಸಿಕ್ಕಿರೋ ರಿಯಾಕ್ಷನ್ ನೋಡಿ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಒಂದು ಸರ್ಪ್ರೈಸ್ ಫ್ಯಾಕ್ಟರ್ ವರ್ಕ್ ಆದಾಗ ಒಂದು ಹೇಳೋ ಕೂಗಿದೆಯಲ್ಲ ಥಿಯೇಟರ್ ಅಲ್ಲಿ, ಅದು ಬಹಳ ಖುಷಿ ಕೊಡುತ್ತೆ.
ಸೊ ನಿಮ್ಮ ಮತ್ತೆ ಮೇಡಮ್ ಅವ್ರ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಜನ ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ವೆರಿ ಗುಡ್, ತುಂಬಾ ಒಳ್ಳೆ ಕಲಾವಿದರು ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಸಿನಿಮಾ ಆದ್ರೂ ಒಳ್ಳೆ ರಿಯಾಕ್ಷನ್ ಸಿಗ್ತಾ ಇದೆ. ನಿನ್ನೆ ಮೈಸೂರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡಿದ್ರು ಅವ್ರ ಜೊತೆ ಇರೋ ದೃಶ್ಯಗಳು. ಸಿನಿಮಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಅದೇ ಖುಷಿ.
ಸರ್, ಈಗ ಜನ ಆಚೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಹೇಳಿದ್ರು ಒಂದೇ ಮಾತು, ನಮ್ಮ ಸ್ಟೋರಿ ಮಾಡಿದ್ದಾರೆ, ನಮ್ಮ ಸ್ಟೋರಿ ಮಾಡಿದ್ದಾರೆ, ಮಿಡಲ್ ಕ್ಲಾಸ್ ಒಬ್ಬ ನೋವು ತೋರಿಸಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಕಾರಣಕ್ಕೆ ಹೇಳಿದ್ದು ನಾನು.